ಒಂದು ತೀರ್ಮಾನಕ್ಕೆ ಬಂದಿದೆ. ಇನ್ನು ಮುಂದೆ ಇಂಥ ಘಟನೆಗಳು ಯಾವುದು ಕೂಡ ನಡೀಬಾರ್ದು. ರಾಜ್ಯದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂತ ಹೇಳಿ ನಾವು ಒಂದು ಹೊಸದಾಗಿ ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ಯಾವ ರೀತಿ ಆ್ಯಂಟಿ ನಕ್ಸಲ್ ಫೋರ್ಸ್ ನಾವು ಮಾಡಿದ್ದೋ ಅದೇ ರೀತಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಪ್ರತ್ಯೇಕವಾಗಿ ಮಾಡ್ತೇವೆ. It is going to be on the lines of anti Naxal force. ಅದು ಪ್ರತ್ಯೇಕವಾಗಿರುತ್ತೆ. In coordination with the police, regular police ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಕೊಡುವಂಥ ಮ್ಯಾಂಡೇಟ್ ಏನಂತ ಹೇಳಿದರೆ, ಯಾರು ಕಮ್ಯುನಲ್ ಆ್ಯಕ್ಟಿವಿಟಿ ಮಾಡ್ತಾರೆ, ಅದರ ಹಿಂದಿಂದ ಯಾರು ಸಹಕಾರ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ಎಲ್ಲ ರೀತಿಯ ಅಧಿಕಾರ ಕೊಡ್ತೇವೆ. All the powers will be vested with them according to the law. ಈ ಎರಡೂ ಜಿಲ್ಲೆಯಲ್ಲಿ ಶಾಂತಿಯನ್ನು ತರ್ತಕ್ಕಂಥ ಉದ್ದೇಶದಿಂದ ಅವರಿಗೆ ಈ ಫೋರ್ಸನ್ನು ಮಾಡ್ತೇವೆ. ಮತ್ತು ಈಗಾಗಲೇ ನಾನು ಮತ್ತು ನಮ್ಮ ಜಿಲ್ಲಾ ಸಚಿವರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾರು ಇನ್ನು ಮೇಲೆ ಪ್ರೊವೊಕೇಟಿವ್ ಭಾಷಣಗಳು ಮಾಡ್ತಾರೆ, ಹೇಳಿಕೆಗಳನ್ನು ಕೊಡ್ತಾರೆ, ಅವ್ರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ತಗೊಳ್ಬೇಕು ಅಂತ ಹೇಳಿ ಈಗಾಗಲೇ ನಾವಿಬ್ಬರೂ ಕೂಡ ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ. ನಾವು we will handle them with iron hand. We must thank.
Sir, what is the time frame to set up this new anti-communal time frame ಏನ್ ಸರ್?
ಯಾವುದು ಆದಷ್ಟು ಬೇಗ ಮಾಡ್ತೀವಿ.
ಯಾವಾಗ ಆಗ್ತದೆ?
It may be one week, it may be 2 weeks, we will immediately do it.
NF ರೀತಿಯಲ್ಲೇ ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ರಿ.
ಹೌದು,
ಎರಡು ಜಿಲ್ಲೆಗಳಲ್ಲಿ ಇರ್ತದೆ. ಆದ್ರೆ ಇದಕ್ಕೆ ಆಫೀಸರ್ಸ್ಗಳು ಎಷ್ಟು ಇರ್ತಾರೆ, ಯಾವ ತರ?
ಅದೆಲ್ಲ ಡೀಟೇಲ್ಸ್ ಆಮೇಲೆ ಕೊಡ್ತೀವಿ ರೀ.
ಅದೆಲ್ಲ ಆಮೇಲೆ ಹೇಳ್ತೀವ್ರಿ, ಅದೆಲ್ಲ ಈಗ ಅನೌನ್ಸ್ ಮಾಡಿ.
IG will be IG and above, IG and above will be the head of this task force. ಅದಕ್ಕೆ ನಾವು ಫಾರ್ಮ್ಯಾಟ್ ಯಾವ ಥರ ಇರುತ್ತೆ, ಈಗ ANFಗೆ ಹೇಗಿದೆ ಆ ರೀತಿ ಒಂದು ಫಾರ್ಮ್ಯಾಟ್ ಮಾಡ್ತೀವಿ, ಅದನ್ನು ಅನೌನ್ಸ್ ಮಾಡ್ತೀವಿ, ಆದಷ್ಟು ಬೇಗ ಮಾಡ್ತೀವಿ, ಅವ್ರನ್ನ ಇಲ್ಲಿಗೆ ಡಿಪ್ಲಾಯ್ ಮಾಡ್ತೀವಿ.
ಸರ್, ಈಗ
ಹಿಂದೆ ನೀವು ಮಾಡಿದಾಗ ಇದು ಅನೌನ್ಸ್ ಆಗಿತ್ತು, ಸಪರೇಟ್ ವಿಂಗ್ಸ್ ಇತ್ತು, ಕಮಿಷನರೇಟ್ ನಲ್ಲಿ ಇತ್ತು,
ಇಲ್ಲ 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 ಇಲ್ಲ, ಇರೋದರಲ್ಲಿ ನನಗೆ ನಾನೇ ಅನೌನ್ಸ್ ಮಾಡಿದ್ದೆ.
ನೀವೇ ಮಾಡಿದ್ರಿ ಅದು.
ಅದು only within the police force, within the commissionerate ಇರುವಂಥ ಅಧಿಕಾರಿನ ನಾವು ಹಾಯ್ಕೊಂಡು ಅದಕ್ಕೆ ಒಂದು ಸಪ್ರೇಟ್ ವಿಂಗ್ ಅಂತ ಮಾಡಿದ್ದು. ಇದು ಆ ರೀತಿ ಅಲ್ಲ. ಇದು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನಿದೆಯಲ್ಲ ANF ಕಾರ್ಕಳದಲ್ಲಿ, ಆ ರೀತಿ ಪ್ರತ್ಯೇಕವಾಗಿ ಒಂದು ಫೋರ್ಸನ್ನು ಇಲ್ಲಿ ಇಡ್ತೇವೆ.
ವಿಂಗ್ ಅನ್ನ ಮಾಡಿದ್ರಿ ಲಾಸ್ಟ್ ಟೈಮ್, ಅದು ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಿಲ್ಲ. ಇದು ಯಾವ ರೀತಿ ಇರುತ್ತೆ ಸರ್?
ಇಲ್ಲ, ಅದು ನಾ ಹೇಳಿದ್ನಲ್ಲ, it was within the police. ಇಲ್ಲೇ ಕಮಿಷನರೇಟಲ್ಲೇ ಅವರು ಕೆಲವು ಆಫೀಸರ್ಸ್ನ ಆಯ್ಕೆ ಮಾಡಿಕೊಂಡು ಅದೊಂದು ಗುಂಪಂತ ಮಾಡಿ ಅದಕ್ಕೆ ಒಂದು ಜವಾಬ್ದಾರಿ ಕೊಟ್ಟಿದ್ದರು. ಇದು ಹಾಗಲ್ಲ, ಇದು it will be a force. ನಾ ಹೇಳಿದ್ನಲ್ಲ ANF, ಮತ್ತೆ ಅದನ್ನೇ ಉದಾಹರಣೆ ಕೊಡ್ತೀನಿ, ಅದು ಆ ಮಾದರಿ ಮಾಡ್ತೀವಿ ಅಂತ ಹೇಳಿ ಅವರಿಗೆ.
ಎರಡು ಮಾತ್ರ ಸರ್, ಎರಡು ಜಿಲ್ಲೆಗೆ ಮಾತ್ರ.
ಎರಡು ಜಿಲ್ಲೆಗೆ ಮಾತ್ರ. ನಮಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅದರ ಅವಶ್ಯಕತೆ ಇಲ್ಲ. ಅಲ್ಲಿ ಬಂದರೆ ಅದು ನೋಡೋಣ ಆಮೇಲೆ. ಆದರೆ ಇಲ್ಲಿ ಈ ಎರಡು ಜಿಲ್ಲೆಯಲ್ಲಿ ಮಾತ್ರ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಯಾಕೆಂದರೆ ಶಾಂತಿ ಆಗಬೇಕು. ಶಾಂತಿ ಒಂದು ಸರಿ ಆದಮೇಲೆ ಅದರ ಅಗತ್ಯ ಇರೋದಿಲ್ಲ. ಈಗ ನಮಗೆ ಆ್ಯಂಟಿ ನಕ್ಸಲ್ ಈಗ ನಕ್ಸಲ್ಸ್ ಎಲ್ಲ ಸರೆಂಡರ್ ಆದರು. ಈಗ ನಾವು ಅದನ್ನು ಟೇಪರ್ ಡೌನ್ ಮಾಡ್ತೇವೆ. ಅದಕ್ಕೆ ಆ ಫೋರ್ಸನ್ನು ನಾವು ಇಲ್ಲಿ ಡಿಪ್ಲಾಯ್ ಮಾಡಿ ಸಪರೇಟಾಗಿ ಅವರಿಗೆ ಅಧಿಕಾರ ಕೊಡ್ತೀವಿ, ಅವ್ರು ಹ್ಯಾಂಡಲ್ ಮಾಡ್ತಾರೆ.
ಸರ್, ಯಾರು ANF ಅಲ್ಲಿ ಇದ್ರು ಅವರನ್ನೇ, ANF ಅಲ್ಲಿ ಇದ್ರೆ ಅವರನ್ನೇ ಈ ಕಡೆ ಶಿಫ್ಟ್ ಮಾಡ್ತೀರಾ?
ಅವರೇ ಬರ್ತಾರ ಹೇಗೆ? ANF ನವರೇ
ಕೆಲವರು ಅಲ್ಲಿಂದನೂ ಬರ್ತಾರೆ, ಬಟ್ ಕೆಲವರು ಬೇರೆ ಬೇರೆ ಕಡೆಯಿಂದನೂ ಬರ್ತೀವಿ. We will pick the force.
ಯಾರು ಹೆಡ್ ಮಾಡ್ತಾರೆ ಸರ್? ಯಾವ ರ್ಯಾಂಕ್ ಆಫೀಸ್, ಯಾವ ಲೆವೆಲ್?
ಅದು ಸೀನಿಯರ್ ಆಫೀಸರ್ಸ್ ಹೆಡ್ ಮಾಡ್ತಾರೆ. ಈಗ ನಮಗೆ IG ಲೆವೆಲ್ನಲ್ಲಿ
ಈ ಒಂದು ಘಟನೆಯಲ್ಲಿ, ಒಂದು ಘಟನೆ ಆದ ಒಂದು 10 ನಿಮಿಷದ ಒಳಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹರಡತಕ್ಕಂಥ ಒಂದು ಏನು ಕಮ್ಯುನಲ್ ಬೇಸಿಸ್ ಇದಿದೆ ಸರ್, ಅದು ಇದು ಅಂಡರಲ್ಲೇ ಬರುತ್ತಾ ಅದು ಬೇರೆ ವ್ಯವಸ್ಥೆ ಮಾಡ್ತಾರೆ?
ಇಲ್ಲ, ನಾನು ಹೇಳಿದೆ ಅಲ್ಲ, in coordination with our regular police.
ಯಾಕಂದ್ರೆ ಒಂದು ಜನಾಭಿಪ್ರಾಯ ತಗ್ಗಿಸುವ
ಅವರು ಈಗ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗು, ಅದ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋದು, ಅದೆಲ್ಲ ನಮ್ಮ ರೆಗ್ಯುಲರ್ ಪೊಲೀಸೇ ಮಾಡ್ತಾರೆ.
ಪೊಲೀಸರು ತನಿಖೆ ಕೈಗೊಳ್ಳುವ ಮೊದಲೇ ಅಲ್ಲಿ ಜನ
ಮಾಡ್ತಾರೆ ಮಾಡ್ತಾರೆ ರೆಗ್ಯುಲರ್ ಪೊಲೀಸ್ ಕೂಡ ಜೊತೆಯಲ್ಲಿರುತ್ತೆ.
ಸರ್, ಈಗ
ತೀರಿಕೊಂಡವರು ಒಬ್ಬ ರೌಡಿ ಶೀಟರ್, ಒಂದು ಕೊಲೆ ಪ್ರಕರಣ ಸೇರಿದಾಗೆ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾದವರು. ಅವರನ್ನು ನಿನ್ನೆ ಈ ರೌಡಿ ಶೀಟರನ್ನು ಹೀರೋ ಮಾಡುವ ಒಂದು ಪ್ರಕ್ರಿಯೆ ನಡೆಯಿತು. ಇದಕ್ಕೆ ನೀವು ಯಾಕೆ ಅವಕಾಶ ಕೊಟ್ರಿ? ಅಂದ್ರೆ ಈ ಸಂದೇಶ, ಈ ತರ ರೌಡಿ ಶೀಟರನ್ನು ಹೀರೋ ಮಾಡುವಂತ ಪ್ರಕ್ರಿಯೆ ಕೊಡುವ ಸಂದೇಶ ಅದರ ಗಂಭೀರತೆ ಇದೆಯಲ್ಲ.
ಹೀರೋ ನಾವು ಯಾರು ಮಾಡಿದ್ವಿ ಹೀರೋ?
ಮತ್ತೆ ಇದು ಡಿಪಾರ್ಟ್ಮೆಂಟಿನ ಮೇಲೆ ಅದರ ಒಂದು ಏನೆಲ್ಲ ಪರಿಣಾಮ ಬೀರೋದಿಲ್ಲ ಅಂತ.
ಯಾರು ಹೀರೋ ಮಾಡಿದ್ರೆ ಅವ್ರನ್ನ ಕೇಳಬೇಕು ಅವ್ರು.
ಅಲ್ಲ, ನಾವು as a police, as a government ನಾವು ಯಾರೂ ಮಾಡಿಲ್ಲ. ಯಾರು ಅವರು ಒಂದು ಪಕ್ಷಕ್ಕೆ ಸೇರಿದವರು ಅಂತ ಹೇಳ್ಕೊಳ್ತಿದ್ದಾರೆ, ಅವರು ಮಾಡಿದ್ದಾರೆ. ಅವರಿಗೆ ಅದು ಅರಿವಿರಬೇಕು. ಅವ್ರ ಮೇಲೆ 5 ಕೇಸ್ ಇದೆ, including the murder case, 2 murder case.
Two murder.
ಆದ್ದರಿಂದ ಅವರಿಗೆ ಅರಿವಿರಬೇಕಾಗಿತ್ತು. ಹೌದಪ್ಪ, ಇವರು ಒಬ್ಬರು ಈ ಥರದವರು, ಕ್ರಿಮಿನಲ್ ಆಗಿದ್ದವರು, ಇವ್ರನ್ನ ನಾವು ಗ್ಲೋರಿಫೈ ಮಾಡಬಾರ್ದು ಅಂತ ಅವರಿಗೆ ಇರಬೇಕಿತ್ತು. ಅವರೆಲ್ಲ ಯಾವುದಾವುದೋ ಕಾರಣಕ್ಕೆ ಅವರೆಲ್ಲ ಬಂದು ಮಾಡಿ ಹೋಗಿದ್ದಾರೆ. ಅದ್ರ ಬಗ್ಗೆ ನಾನೇನು ಹೆಚ್ಚು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ನಾವ್ಯಾರು ಅದನ್ನು ಪೊಲೀಸ್ ಆಗಲಿ ಅಥವಾ ಸರ್ಕಾರವಾಗಲಿ, we don't encourage that such things.
ಯಾಕೆ ನಿಷೇಧಾಜ್ಞೆ ಜಾರಿಯಲ್ಲಿತ್ತಲ್ಲ, ನಿಷೇಧಾಜ್ಞೆ ಜಾರಿ ಮಾಡಿದ್ರು, ಇದು ಅವರಿಗೆಲ್ಲ ಅನ್ವಯ ಆಗುದಿಲ್ವಾ?
ಯಾರಿಗೆ?
ನಿನ್ನೆ ಎಲ್ಲ
ಅವರಿಗೂ ಅನ್ವಯ ಆಗುತ್ತೆ.
ಏನು ಕ್ರಮ ಹಾಗಾದ್ರೆ?
ಅದಕ್ಕಾಗಿಯೇ ಪೊಲೀಸ್ ಯಾವುದೇ ಅಹಿತಕರವಾದ ಘಟನೆ ಆಗದಾಗೆ ಮಾನಿಟ್ರ್ ಮಾಡಿಕೊಂಡು ಅವರ ಆ ಬಾಡಿ ತೊಗೊಂಡು ಹೋಗುವಾಗ ಕೂಡ ಪೊಲೀಸ್ನವರು ಜೊತೆಯಲ್ಲೇ ಹಿಂದೆ ಮುಂದೆ ಹೋಗಿದ್ದಾರೆ. Because ಏನು ಅದು ಏನು ಆಗಬಾರ್ದು, ಯಾವುದೇ ವೈಲೆನ್ಸ್ ಆಗಬಾರ್ದು ಅಂತ ಹೇಳಿ ಮಾಡಿಕೊಂಡು ಹೋಗಿದ್ದಾರೆ.
ಸರ್, ಈಗ
ಪ್ರಚೋದನಕಾರಿಯಾದ ಹೇಳಿಕೆಗಳು ದಕ್ಷಿಣ Kannada ಜಿಲ್ಲೆಯಲ್ಲಿ ಹೆಚ್ಚಾಗಿ ಆಗ್ತಾ ಇದೆ. ಇದಕ್ಕೆ ಯಾವ ಈಗ ದಕ್ಷಿಣ Kannada ಜಿಲ್ಲೆಯಲ್ಲಿ ಈ ಪ್ರಚೋದನಕಾರಿ ಹೇಳಿಕೆಗಳು ಎಲ್ಲ ಕಡೆಗಳಲ್ಲಿ ಆಗಿ ಈ ತರ ಘಟನೆ ಆಗ್ತದೆ ಅಂದ್ರೆ ಜನಸಾಮಾನ್ಯರ ಮಾತಾಡ್ತಾ ಇದ್ದಾರೆ.
ಒಬ್ಬರೊಬ್ಬರು ಕೇಳಿ.
ಇದಕ್ಕೆ ನಿಮ್ಮ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಸರ್?
ಈಗ ನಾವಿಬ್ಬರೂ ಅದಕ್ಕಾಗಿ ಸೂಚನೆ ಕೊಟ್ಟಿದ್ದೇವೆ. ಯಾವುದೇ ಪಕ್ಷ ಆಗಲಿ, ಯಾವುದೇ ಇದು ಏನು ಕಮ್ಯುನಿಟಿ ಆಗಲಿ ಅಥವಾ ರಿಲಿಜಿಯಸ್ ಔಟ್ಫಿಟ್ಸ್ ಆಗಲಿ, ಅಂಥ ಹೇಳಿಕೆಗಳನ್ನು ಕೊಟ್ಟಾಗ ತಕ್ಷಣ ಅವ್ರ ಮೇಲೆ ಕಾನೂನಲ್ಲಿ ಕ್ರಮ ತಗೋಬೇಕು ಅಂತೇಳಿ ನಾವು ಈಗ ತಾನೇ ಸೂಚನೆ ಕೊಟ್ಟಿದ್ದೇವೆ. ಈ ಹಿಂದೆ ಆಗಿರೋದು ಒಂದು ಭಾಗ, ಆದರೆ ಮುಂದೆ ಪ್ರಾಸ್ಪೆಕ್ಟಿವ್ ಆಗಿ ಯಾರು ಕೂಡ ಆ ರೀತಿ ಹೇಳಿಕೆ ಕೊಡ್ಕೂಡ್ದು. ಒಂದು ವೇಳೆ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳಿ ಈಗ ತಾನೇ ಸೂಚನೆ ಕೊಟ್ಟಿದ್ದೀವಿ, ತಗೊಳ್ತೀವಿ.
Suhas murder case, Suhas Shetty murder ಕೇಸಲ್ಲಿ ಇದು ರಿವೆಂಜಿಗಾಗಿ ಮಾಡಿದ್ದ ಅಥವಾ ಇದರ ಹಿನ್ನೆಲೆ ಬೇರೆ ಏನಾದ್ರು?
ಅದೆಲ್ಲ ತನಿಖೆ ನಡೀತಾ ಇದೆ. ತನಿಖೆ ಈಗ ಅವರು 8 ಜನ ಇದ್ದಾರಲ್ಲ, ಸಿಕ್ಕಿದಾರಲ್ವ, ಅವ್ರ ಹೇಳಿಕೆಗಳು ಯಾವ ರೀತಿ ಬರುತ್ತೆ ನೋಡೋಣ. ಅವರು ಹೇಳ್ಬೋದು ನಾವೇ ಮಾಡಿದ್ದೀವಿ ಅಂತ ಹೇಳ್ಬೋದು, ಇಲ್ಲ ಇಂಥವ್ರು ಹೇಳಿ ಕಳಿಸಿದ್ರು ಅಂತ ಹೇಳ್ಬೋದು, ಅಥವಾ ಈ ರೀತಿ ದ್ವೇಷಕ್ಕೆ ಮಾಡಿದ್ದೀವಿ ಅಂತ ಹೇಳ್ಬೋದು. ಗೊತ್ತಿಲ್ಲ ನಮಗೆ. We don't know what is their statements. We are now working on that.
Is it also linked with the Fazil case as apprehended? One. Number two, have there any connections with PFI also as alleged by the opposition?
Nothing is known at this point of time. Everything will be known only after the proper investigation and final report.
ಹತ್ಯೆಯಾಗಿ 10 ನಿಮಿಷದಲ್ಲಿ ಒಂದು ವಿಡಿಯೋ ವೈರಲ್ ಆಯಿತು. ಒಂದು ಮಹಿಳೆ, ಬುರ್ಕಾಧಾರಿ ಮಹಿಳೆ ಇವರಿಗೆ ಸಪೋರ್ಟ್ ಮಾಡೋ ಥರ. ಅದ್ರ ಬಗ್ಗೆ ಏನ್ ತನಿಖೆ?
ಅಲ್ಲ, ತನಿಖೆ ಅದು ಪಾರ್ಟ್ ಆಫ್ the investigation. ಯಾಕೆಂದರೆ ಅವರು ಏನು ವಿಡಿಯೋ ಮಾಡಿದ್ದಾರಲ್ಲ, CCTV ಅವ್ರದ್ದು ವಿಡಿಯೋ ಮಾಡಿರೋರ್ದು CCTV footage ಇದೆಲ್ಲವನ್ನು ಚೆಕ್ ಮಾಡಿಕೊಂಡೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಗ it will be a part of the investigation.
ಅದು ಮಾಡಿದ್ದಕ್ಕೇ Arrest ಆಗಿರೋದು.
ಈಗ ಅದು ಮಾಡಿದ್ದಕ್ಕೆ ಗೊತ್ತಾಯ್ತಲ್ಲ.
ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು, ಆದ್ರೂ ಕೂಡ ಅವ್ರಿಗೆ ಪ್ರೊಟೆಕ್ಷನ್ ಯಾಕೆ ಸರ್ ನೀಡಿಲ್ಲ?
ಇಲ್ಲ, ಯಾರು ಹೇಳಿದ್ರು ಇತ್ತು ಅಂತ?
ಇಲ್ಲ.
ಅಲ್ಲಲ್ಲ, where is the proof?
Social ಮೀಡಿಯಾದಲ್ಲಿ ಒಂದು ತಿಂಗಳ
Social ಮೀಡಿಯಾದಲ್ಲಿ ಹೇಳಿದ್ದಾರೆ ಅವ್ರಿಗೆ, ಅವ್ರು ಕರ್ದು ಹೇಳಿದ್ದಾರೆ, ಮರ್ಡರ್ ಮಾಡ್ತಾರೆ ನಿಮಗೆ ಅಂತ ಹೇಳಲಿಲ್ಲ, ಅವರಿಗೆ ಕರ್ದು ಹೇಳಿದ್ದಾರೆ ಬಿ ಕೇರ್ಫುಲ್. ಯಾಕೆಂದರೆ ಅವರು ರೌಡಿ ಶೀಟ್ರಿದ್ರು, ವಾಸ್ ಏನೋ ಒನ್ ಆಫ್ the criminal, 5 case ಇದೆ ಅವ್ರ ಮೇಲೆ. ಕರ್ದು ಹೇಳಿದ್ದಾರೆ, ನೋಡಪ್ಪ ನಿನ್ನ ಮೇಲೆ ಕೇಸ್ ಇದೆ, ಬಿ ಕೇರ್ಫುಲ್.
ಅಲ್ಲಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಫಾಜಿಲ್ ಮತ್ತು ಅವರ ಫೋಟೋವನ್ನು ಹಾಕಿ ಒಂದು ತಿಂಗಳ ಹಿಂದೆ ಅವರು ತೀರ್ಪು ಕೊಟ್ಟಿದ್ದಾರೆ.
ಅದು ಪಾರ್ಟ್ ಆಫ್ the investigation ಮಾಡ್ತಾರೆ, ಅದ್ರ ಗೊತ್ತಾಗತ್ತೆ.
ಸರ್, ಈಗ ಮತ್ತೆ 4 ಇನ್ಸಿಡೆಂಟ್ ಮಂಗಳೂರಲ್ಲಿ ಆಗಿದೆ. ಇನ್ನೊಬ್ಬನಿಗೆ ಚೂರಿ ಇರಿತಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದರೂ ಅರೆಸ್ಟ್ ಆಗಿದೆ? ಯಾಕಂದ್ರೆ ಕೋಮು ಗಲಭೆ ಆದಾಗ
ಈಗಾಗಲೇ ಅದಕ್ಕೆ ಕ್ರಮ ತಗೊಂಡಿದ್ದಾರೆ.
3 ಜನ ಅರೆಸ್ಟ್ ಆಗಿದ್ದಾರೆ ಸರ್.
3 ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ನೀವು ನಿನ್ನೆದು ಹೇಳ್ತಾ ಇದ್ದೀರಲ್ವಾ?
ನಿನ್ನೆ.
ಹೌದು ಸರ್.
ಹಾಂ, ಅದಕ್ಕೆ 3 ಜನರ ಅರೆಸ್ಟ್ ಆಗಿದ್ದಾರೆ.
ಮಾಬ್ ಲಿಂಚಿಂಗ್ ಇದರಲ್ಲಿ ಈಗ
ರಮಾನಾಥ್ ರೈ ಅವರು ಹೇಳಿದ್ರು ಇದರಲ್ಲಿ SIT ಆಗ್ಬೇಕು. ಆಮೇಲೆ ಇದು ಅವರು ಪ್ರೆಸ್ ಮೀಟ್ ಅಲ್ಲಿ ಹೇಳಿದಾರೆ, ಅಂದ್ರೆ ಇದು ರಿವೆಂಜ್ ಕಿಲ್ಲಿಂಗ್ ಲೀಡ್ ಮಾಡುತ್ತೆ ಅಂತ ಹೇಳಿ ನಾವು ಹೇಳಿದೀವಿ, ಸರ್ಕಾರಕ್ಕೆ ಮನವರಿಕೆ ಮಾಡ್ತೀವಿ ಅಂತ. ಅದ್ರ ಬಗ್ಗೆ ಏನಾದ್ರು ಯೋಚನೆ SIT ಅಥವಾ ಇದನ್ನ CID probe ಏನಾದ್ರು ಇದರಲ್ಲಿ ಆ ಮಾಬ್ ಲಿಂಚಿಂಗ್ ಕೇಸ್ ನಲ್ಲಿ?
ನಾನು ಅವರ ಮನವಿಯನ್ನು ಪರಿಗಣಿಸಿದ್ದೇನೆ.
ಅಂದ್ರೆ ಕನ್ಸಿಡರಿಂಗ್ ಏನು?
ಎಲ್ಲ ನಾವು ಕೇಳ್ಕೊಂಡಿದ್ದೀವಿ, ನಾವು ಅವ್ರು ಹೇಳಿದ್ದು ಕೇಳ್ಕೊಂಡಿದ್ದೀವಿ, ನಾವು ಏನು ಅದಕ್ಕೆ ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ಇದನ್ನೆಲ್ಲ ಮಾಡ್ತಾ ಇರೋದು.
ಅಲ್ಲಲ್ಲ, ಅಂದ್ರೆ SIT ನೋಡ್ತೀರಾ?
ಈಗ ನಾನು ಹೇಳಿದ್ನಲ್ರಿ, ಈಗ ನಮಗೆ ಒಂದು ಟಾಸ್ಕ್ ಫೋರ್ಸನ್ನೇ ಮಾಡ್ತಾ ಇದ್ದೀವಿ. ಅದರ ಇದೆಲ್ಲ ಅದಕ್ಕೆ ಪೂರಕವಾಗೇ ಇರ್ತದೆ. It will have a special power to handle.
Intelligence failure ಆಗಿದೆ ಅಂದ್ರೆ ಸುಹಾಸ್ ಶೆಟ್ಟಿ ವಿಚಾರದ ಈ ಕೊಲೆ ಪ್ರಕರಣದಲ್ಲಿ ಇಂಟೆಲಿಜೆನ್ಸ್ ಫೇಲಿಯರ್ ಅಂತ.
ಅದು ಗೊತ್ತಾಗುತ್ತೆ ಇನ್ವೆಸ್ಟಿಗೇಷನ್.
ಯಾಕಂದ್ರೆ ಒಂದು ಇಂಟೆಲಿಜೆನ್ಸ್
ಇನ್ವೆಸ್ಟಿಗೇಷನ್ನಲ್ಲಿ if there is a failure of intelligence, that will also be noted.
ಪ್ರಚೋದನಾಕಾರಿಯಾಗಿ ಮಾತಾಡುವವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಅಂತ ನೀವು ಹೇಳಿದೆ. ಈಗ ಮಾತಾಡುವವರು ಯಾವ ಲೆವೆಲ್ ಅಂತ ಹೇಳಿದ್ರೆ MP, MLAಗಳು
ಯಾರಾದರೂ ಆಗಲಿ ಇವ್ರೆ, ನಾನು ಮಾತಾಡ್ಬೋದಾ? ನಾನು ಮಾತಾಡ್ಬೋದಾ?
ಅವರನ್ನು ಮುಟ್ಲಿಕ್ಕೆ ಹೋಗುದಿಲ್ಲಲ್ಲ ಸರ್.
ಯಾರು?
ಅವರನ್ನು ಮುಟ್ಲಿಕ್ಕೆ ಹೋಗುದಿಲ್ಲಲ್ಲ.
ಅದು ನೋಡಿ ಅಲ್ಲ ಮುಂದಕ್ಕೆ.
MP, MLA, ಸಂಘಟನೆಯ ಟಾಪ್ ಲೀಡರ್ಸ್ಗಳನ್ನು ಅವರು ಮಾತಾಡಿದ್ರೆ ಮತ್ತೆ ಅವರ ಮೇಲೆ ಕ್ರಮ ತಗೊಂಡ್ರೆ ಜಿಲ್ಲೆಯಲ್ಲಿ ಶಾಂತಿಗೆ ಪ್ರಾಬ್ಲಮ್ ಆಗ್ತದೆ ಎನ್ನುವಂತ ನಿಮ್ಮ ಇದಿರ್ತದೆ, ಕನ್ಸರ್ನ್ ಇರ್ತದೆ.
ಆಯ್ತು. ಯಾರು ಹೇಳಿದ್ರು ನಿಮಗೆ ಹಂಗಂತ?
ಇಷ್ಟೊಂದಕ್ಕೆ ಹಾಗೆ ಅಲ್ಲ.
ನಾನು ಹೇಳಲೇ ಇಲ್ಲಪ್ಪ.
ಇಷ್ಟೊಂದಕ್ಕೆ ಹಾಗೆ ಅಲ್ಲ.
ನಾನು ಹೇಳೇ ಇಲ್ಲ ಆ ಥರ.
ಅಶ್ರಫ್
ಮೋಟಿವ್ ಇನ್ನೂ ಗೊತ್ತಾಗ್ಲಿಲ್ಲ. ಇನ್ನು ಅವನು ಹೇಳ್ಕೊಂಡಿರೋದು ಅದು ಪಾಕಿಸ್ತಾನ ಜಿಂದಾಬಾದ್ ಅಂತ ಅವನು ಹೇಳಿರೋದು, ಯಾರು ಅಕ್ಯೂಸ್ ಆರೋಪಿ ಹೇಳಿರೋದು. ಅವನು ಹೇಳಿದ್ನೋ ಬಿಟ್ಟಿದ್ದನೋ ಗೊತ್ತಿಲ್ಲ.
ಅಲ್ಲ ಪರಮೇಶ್ವರ್ ಅವರೇ, ನಿಮ್ಮ ಮೇಲೆ ಮತ್ತೆ ದಿನೇಶ್ ಗುಂಡೂರಾವ್ ಮೇಲೆ ಈ ಪ್ರಕರಣ ಆದ್ಮೇಲೆ ಬಹಳ ಸಡಿಲವಾಗಿದ್ರಿ. ಆಮೇಲೆ ನಿಮ್ಮ ಕಾಮೆಂಟ್ ಮೇಲೆ ಬರ್ತಾ ಇದೆ, ನಿಮ್ಮ ಸಹಯೋಗಿ ಪಾರ್ಟಿ CPIM ಅದೆಲ್ಲ ಬರ್ತಾ ಇದೆ ಬಹಳ. ಇದರಿಂದ ಅದು ಏನು do like to, ಯಾಕಂದ್ರೆ ಈ ಪ್ರಕರಣ ಬಹಳ ಲೈಟ್ ಆಗಿ ಅಷ್ಟಿದ ಮಾಡಲಿಲ್ಲ ನಿಮ್ಮ ಮೇಲೆ ಮತ್ತೆ ದಿನೇಶ್ ಗುಂಡೂರಾವ್ ಮೇಲೆ. ಮಾಬ್ ಲಿಂಚಿಂಗ್ ಘಟನೆ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತ ಅಂಬೋದನ್ನ
ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದೆ.
ನೋಡಿ, ನಾವು ಯಾವುದೇ ಪ್ರಕರಣವನ್ನು ಆ್ಯಸ್ ಎ homeminister ಬಹಳ ಗಂಭೀರವಾಗಿ ತಗೊಂಡಿದ್ದೇನೆ. ಇಲ್ಲಿವರೆಗೆ 96% ಕರ್ನಾಟಕದಲ್ಲಿ ಈ 2 ವರ್ಷದಲ್ಲಾಗಿರೋ ಮರ್ಡರ್ ಕೇಸಸ್ಸು 96%, 99% ನಾವು ಹಿಡ್ದಾಕಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ, ಕೇಸಸ್ ಹಾಕ್ಕೊಂಡು ಇವತ್ತು ಕೇಸಸ್ ನಡೀತಾ ಇದೆ. What more you want?
ಅಲ್ಲ, ನಿಮ್ಮ ಮೇಲೆ ಕಾಮೆಂಟ್ಸ್
ಅಲ್ಲಲ್ಲ, ಒಂದು ನಿಮಿಷ, ಕಾಮೆಂಟ್ಗಳು ಮಾಡ್ತಾ ಇರ್ತಾರೆ, ಆದರೆ ನಾವು ನಮ್ಮ ಉತ್ತರ ನಮ್ಮ ಕೆಲಸದಿಂದ ಉತ್ತರ ಕೊಡ್ತೀವಿ ಅವ್ರಿಗೆ.
ಸರ್, ಅರೆಸ್ಟ್ ಮಾಡ್ತೀರಿ, ಕೇಸ್ ಆಗತ್ತೆ. ನಮ್ಮ ಜಿಲ್ಲೆಯಲ್ಲಾದ ಯಾವ ಕೇಸಲ್ಲೂ ಆರೋಪಿಗಳಿಗೆ ಶಿಕ್ಷೆ ಆಗಿಲ್ಲ. ಮಾಬ್ ಲಿಂಚಿಂಗ್ ಕೇಸಲ್ಲಿ ಎಲ್ಲ ಅಕ್ಯೂಸ್ಡ್ ಹೊರಗೆ ಬರ್ತಾ ಇದ್ದಾರೆ, ಖುಲಾಸೆ ಆಗ್ತಾ ಇದ್ದಾರೆ. ಅವ್ರಿಗೆ ಶಿಕ್ಷೆ ಆಗುವ ಹಾಗೆ ಮಾಡ್ಲಿಕ್ಕೆ ಏನ್ ಮಾಡ್ತೀರಿ?
ಅಲ್ಲ, ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗೋದು, ನಾನು ಮಾಡೋದಲ್ಲಲ್ಲ.
ಪ್ರತಿ ಕೇಸಲ್ಲಿ ಅಂದ್ರೆ ಶಿಕ್ಷೆ
ನಾವು ಏನು ಕೇಸಸ್ ಮಾಡ್ತೀವಿ, ಎವಿಡೆನ್ಸಸ್ ಮಾಡ್ತೀವಿ, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ. It is the judiciary which takes the decision. ಅವರು in their own judgement they will see. ಅದನ್ನು ನಾನು ಪ್ರಶ್ನೆ ಮಾಡೋಕ್ಕಾಗ್ತದಾ?
ಬಟ್ ಶಿಕ್ಷೆ ಆಗುವ ಹಾಗೆ ನೋಡ್ಕೊಳ್ಬೇಕಲ್ಲ ಸರ್.
ಅದನ್ನು ನಾವು ಮಾಡ್ತೀವಿ. ನಾವು ಎಲ್ಲ ಪ್ರಾಪರ್ ಎವಿಡೆನ್ಸಸ್ಸು, ಏನೇನೆಲ್ಲ ಎವಿಡೆನ್ಸ್ ಕೊಡಬೇಕು ಆ ಕೇಸ್ನಲ್ಲಿ ಅದನ್ನು ಕೊಡ್ತೀವಿ.